ಗುರುಜಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಲ್ಕಿಯ ಜನನ ಆಗುತ್ತೆ, ಕಲ್ಕಿ ಹುಟ್ತಾನೆ, ಮತ್ತೆ ಜಗತ್ತು ಬದಲಾಗುತ್ತೆ ಅಂತ ಕೆಲವೊಂದು ಇವಾಗ ಮಿತ್ಗಳು ಪ್ರಾರಂಭ ಆಗಿದೆ.
ಹ್ಮ್
ಎಲ್ಲೇ ಹೋದ್ರೂ ಕಲ್ಕಿಯ ಹೆಸರು ತುಂಬಾ ಕೇಳಿ ಬರ್ತಿದೆ. ನಿಜನಾ ಎರಡ್ ಸಾವಿರದ ಇಪ್ಪತ್ತೈದು ಇದರಲ್ಲಿ ಏನಾದ್ರೂ ಆ, ಕಲ್ಕಿಯ ಜನನ ಆಗುತ್ತಾ, ಅಥವಾ ಕಲ್ಕಿಯ ಆ ಹುಟ್ಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಆಗುತ್ತಾ, ಅಥವಾ ಹೇಗೆ ಇದು ಕಲ್ಕಿಯ ಕಾನ್ಸೆಪ್ಟ್ ಹುಟ್ಕೊಂಡಿದ್ದು ಹೇಗೆ?
ನೋಡಿಮ್ಮ, ಇಲ್ಲಿ ಮತ್ಸ್ಯ ಕೂರ್ಮೋ ವರಾಹಶ್ಚ ನಾರಸಿಂಹೋ ವಾಮನಸ್ತಥ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧಃ ಕಲ್ಕಿಸ್ತಥೈವ ಚ ಅಂತ ಪುರಾಣಗಳಲ್ಲಿ ಬರ್ತಕ್ಕಂಥ ವಿಷ್ಣುವಿನ ಹತ್ತು ಅವತಾರಗಳು.
ಹೌದು
ಈ ಹತ್ತು ಅವತಾರಗಳಲ್ಲಿ ಒಂಬತ್ತು ಅವತಾರಗಳು ಅಂದರೆ ಬುದ್ ಬೌದ್ಧಾವತಾರ ತನಕ ಆಗಿದೆ.
ಹೌದು
ಹತ್ತನೇ ಅವತಾರ Kalki Avatara ಆಗಬೇಕಾಗಿದೆ.
ಹೌದು
ಈ Kalki Avatara ಯಾವಾಗ ಆಗತ್ತೆ ಅಥವಾ ಯಾವಾಗ ಆಗಬಹುದು ಅನ್ನೋದ್ರ ಬಗ್ಗೆ ಪುರಾಣಗಳಲ್ಲೇ ಉಲ್ಲೇಖ ಇದೆ.
ಹ್ಮ್
ಯಾಕೆ ಅಂದರೆ ನಾನು ಸುಮಾರು ಹತ್ತು ಹನ್ನೆರಡು ವರ್ಷಗಳ ಕಾಲ ಹದಿನೆಂಟು ಅಲ್ಲ ಹತ್ತೊಂಬತ್ತು ಪುರಾಣಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಸಂಶೋಧನೆ ಮಾಡಿರ್ತಕ್ಕಂಥವನು.
ಹ್ಮ್ ಹ್ಮ್
ಅಲ್ಲಿ ಒಂದು ಪುರಾಣದಲ್ಲಿ ಹೇಳೋ ಲೆಕ್ಕಾಚಾರದಲ್ಲಿ ಈ ಒಂದು ಭಾರತ, ಚೈನಾ, ಟಿಬೆಟ್ಟು, ಭೂತಾನು ಎಲ್ಲ ಏನು ಗಡಿ ಭಾಗಗಳು ಹಂಚ್ಕೊಂಡಿದೆ, ಆ ಮಧ್ಯದಲ್ಲಿ ಒಂದು ಶಂಭಲ ಅನ್ನತಕ್ಕಂತಹ ಗ್ರಾಮ ಇದೆ.
ಹ್ಮ್ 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 ಹ್ಮ್
ಇದು ಇವತ್ತಿಗೂ ಇದೆ. ಅದು ಯಾವ ಸಾಮಾನ್ಯ ಜನಗಳ ಕಣ್ಣಿಗೂ ಕಾಣಲ್ಲ.
ಹೌದು
ಅದು ಇದು ಒಂಥರ ಜನಗಳಿಗೆ ಆಶ್ಚರ್ಯ ಉಂಟು ಮಾಡುತ್ತೆ.
ಹ್ಮ್ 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 ಅಂದ್ರೆ ಜನಗಳಲ್ಲಿ ವಾಸಿಸ್ತಾ ಇದ್ದಾರೆ,
ಇದೆ ವಾಸ ಇದ್ದಾರೆ, ಆದರೆ ಸಾಮಾನ್ಯ ಜನ ಅಲ್ಲ. ಅವರೆಲ್ಲರನ್ನು ನಾವು ಸ್ಪಿರಿಚುವಲ್ ಆಗಿ ದಿವ್ಯಾತ್ಮರು, ಪುಣ್ಯಾತ್ಮರು ಅಂತ ಕರಿತೀವಿ.
ಹ್ಮ್ ಹ್ಮ್
ಅಂತಹ ಪುಣ್ಯಾತ್ಮರು ಮಾತ್ರ ವಾಸ ಮಾಡ್ತಿರ್ತಕ್ಕಂತಹದ್ದು.
ಹ್ಮ್
ಅಂತಹ ಪುಣ್ಯ ನೀವು ಸಂಪಾದನೆ ಮಾಡಿದ್ರೆ ನಿಮ್ಮ ಕಣ್ಣಿಗೆ ಫಸ್ಟ್ ಆಫ್ ಆಲ್ ಆ ಊರು ಕಾಣತ್ತೆ. ಇಲ್ಲ ಅಂದ್ರೆ ನಿಮ್ಗೆ ಅದು ಎಲ್ಲಿದೆ ಅಂತ ಕೂಡ ಕಾಣೋದಿಲ್ಲ.
ಹಾ
ಇದುವರೆಗೂ ಸಾವಿರಾರು ಜನ ಸೈಂಟಿಸ್ಟ್ಗಳು, ಆರ್ಕಿಯಾಲಜಿಸ್ಟ್ಗಳು ಎಲ್ಲ ಎಕ್ಸ್ಕವೇಟ್ ಮಾಡೋದು, ಎಲ್ಲ ಹುಡ್ಕೊಂಡು ಇಡೀ ಪ್ರಪಂಚದಿಂದ ಎಲ್ಲ ಭಾಗದಿಂದ ಬಂದು ಹುಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಯಾರಿಗೂ ಏನೂ ಸುಳಿವೇ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಯಾಕೆ ಸಿಕ್ಕಿಲ್ಲ ಅಂದ್ರೆ ಅದು ಇರ್ತಕ್ಕಂಥ ಡಿವೈನ್ ವಿಲೇಜ್ ಅಂತ ಕರಿತೀವಿ ನಾವು ಅದನ್ನು.
ಹ್ಮ್ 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 ಹ್ಮ್
ಅರ್ಥವಾಗ್ತಾ ಇದೆಯಾ? ಒಂದು ದೈವಿಕವಾದಂತಹ ಒಂದು ಗ್ರಾಮ ಅದು.
ಹ್ಮ್
ಹಾಗಾಗಿ ಆ ಒಂದು ಶಂಭಲ ಅನ್ನತಕ್ಕಂತಹ ಗ್ರಾಮ ಏನಿದೆ ಅದು ಅಲ್ಲಿ ಎಲ್ಲರಿಗೂ ಕೂಡ ಅವಕಾಶ ಇಲ್ಲ ಹೋಗೋದಕ್ಕೆ.
ಹೋಗೋದಕ್ಕೆ ಹೌದು
ಅಲ್ಲಿ ವಿಷ್ಣುವಿನ ಹತ್ತನೇ ಅವತಾರ ಆಗತ್ತೆ ಅಂತ ಹೇಳಿದೆ ಶಾಸ್ತ್ರದಲ್ಲಿ.
ಹ್ಮ್ ಹ್ಮ್
ಕಲಿಯುಗದ ಒಟ್ಟು ಪ್ರಮಾಣ ಬಂದು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ.
ಹ್ಮ್ ಹೌದು
ನಾವು ಐದು ಸಾವಿರದ ನೂರು ಚಿಲ್ಲರೆ ವರ್ಷದಲ್ಲಿ ಇದೀವಿ ಇನ್ನೂ.
ಹೌದು
ಇನ್ನೂ ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರ ವರ್ಷ ಚಿಲ್ಲರೆ ಇದೆ ಇನ್ನೂ.
ಹ್ಮ್ ಹ್ಮ್
ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹುಟ್ಟುತ್ತಾನೆ, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಹುಟ್ಟುತ್ತಾನೆ, ಎರಡ್ ಸಾವಿರದ ಮೂವತ್ತರಲ್ಲಿ ಹುಟ್ಟುತ್ತಾನೆ, ಎರಡ್ ಸಾವಿರದ ನೂರಲ್ಲಿ ಹುಟ್ಟುತ್ತಾನೆ.
ಹ್ಮ್ ಹ್ಮ್
ಇದೆಲ್ಲವೂ ಕೂಡ ಯಾವುದು ಪ್ರಮಾಣ ಇಲ್ಲದೇ ಇರತಕ್ಕಂತಹ ಬುರುಡೆ ವಿಚಾರಗಳು.
ಹ್ಮ್ ಹ್ಮ್
ಓಪನ್ ಆಗಿ ನಾನು ಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ. ನಿಮ್ಮ ಹತ್ರ ಏನಾದ್ರು ಅಥೆಂಟಿಕ್ ಶಾಸ್ತ್ರಗಳಲ್ಲಿ ಬರೆದಿರ್ತಕ್ಕಂತಹ ಪ್ರೂಫ್ ಇದ್ದರೆ ಕಡಾಖಂಡಿತವಾಗಿ ನನಗೆ ತಗೊಂಬಂದು ತೋರಿಸ್ಬೋದು. ನನ್ನ ನಂಬರ್ನ ಮೀಡಿಯಾ ಚಾನಲ್ ಅದು ಕೊಡ್ತಾರೆ, ಯಾರು ಬೇಕಾದ್ರೂ ನನ್ನ ಹತ್ರ ತಂದು ತೋರಿಸ್ಬೋದು. ನನ್ನ ಹತ್ರನೂ ಶಾಸ್ತ್ರ ಗ್ರಂಥಗಳು ಪ್ರಮಾಣ ಇದೆ. ನಮ್ಮ ಮನೇಲಿ ಒಂದು ಹತ್ತು ಲಕ್ಷ ರೂಪಾಯಿ ಮೇಲೆ ಬರೀ ಗ್ರಂಥಗಳೇ ಇದೆ. ಸೊ ಇರೋ ಬರೋ ಗ್ರಂಥಗಳೆಲ್ಲ ನಾನು ಜಾಲಾಡಿದ್ದೀನಿ, ಎಲ್ಲೂ ಇಲ್ಲ ಆ ಥರ. ಜನಗಳು ನಾನು ಅವಾಗಲೇ ಹೇಳ್ದಂಗೆನೆ ಇವತ್ತಿನ ಸೋಷಿಯಲ್ ಮೀಡಿಯಾ, ಅದು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಟ್ಸೆಟ್ರಾ ಎಟ್ಸೆಟ್ರಾ, ನಂಗೆ ಯಾವುದು ಗೊತ್ತಿಲ್ಲ ಹೆಸರುಗಳು ಜಾಸ್ತಿ, ಎಲ್ಲ ಕಡೆ ತೊಂಬತ್ತೈದು ತೊಂಬತ್ತೆಂಟು ಪರ್ಸೆಂಟ್ ಬರೀ ಫೇಕ್ ನ್ಯೂಸೇ ಬರ್ತಾ ಇರೋದು. ಇಂಥ ನ್ಯೂಸ್ಗಳಿಗೆ ದಯವಿಟ್ಟು ನೀವು, ನಾನು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹೇಳ್ತೀನಿ, ಇಲ್ಲಿ ನೀವು ಕೇಳಿದ್ದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಈ ಕೆಲವು ಯೂಟ್ಯೂಬ್ನಲ್ಲಿ ಕೆಲವು ಯಾವ್ಯಾವುದೋ ಕೆಲವು ಚಾನೆಲ್ಗಳು ಏನಿದೆ ಅವರು ಹಾಕ್ತಾ ಇರ್ತಾರೆ. ನಾನು ರೆಗ್ಯುಲರ್ ನನ್ನ ಯೂಟ್ಯೂಬ್ ಚಾನಲ್ಲು ಇದೆ ಸ್ಪಷ್ಟವಾಗಿ, ಸುಧರ್ಮ ಎಸ್ ಪಿ ಎಸ್ ಅಂತ ನಂದು ಯೂಟ್ಯೂಬ್ ಚಾನಲ್ ಇದೆ. ಆದರೆ ನಾನು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ ನೋಡಿದಾಗ ನನಗಲ್ಲಿ ಗೊತ್ತಾಗಿರೋದೇನು ಅಂದರೆ, ಈ ರಾಶಿಯವರಿಗೆ ಇನ್ನು ಇಪ್ಪತ್ತು ವರ್ಷ ಮುಟ್ಟಿದ್ದೆಲ್ಲ ಬಂಗಾರ, ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ ಇನ್ನೊಂದು ಐದು ವರ್ಷ, ಹಿಂಗೆಲ್ಲ ಹೇಳ್ತಾರೆ. ಇದೆಲ್ಲ ಜನಗಳು ಜಾಸ್ತಿ ವ್ಯೂಸ್ ಮಾಡ್ಲಿ ಅಂತ ಹೇಳೋದೇ ಹೊರತು ಯಾವ ಶಾಸ್ತ್ರದಲ್ಲೂ ಮುಟ್ಟಿದ್ದೆಲ್ಲ ಬಂಗಾರ ಇಪ್ಪತ್ತು ವರ್ಷ ಆಗತ್ತೆ ಅಂತ ಯಾವ ಶಾಸ್ತ್ರದಲ್ಲೂ, ಇಡೀ ಜ್ಯೋತಿಷ್ ಶಾಸ್ತ್ರದ ಯಾವ ಗ್ರಂಥದಲ್ಲೂ ಇಲ್ಲ. ಹಾಗಾಗಿ ಇಂತಹ ನ್ಯೂಸ್ಗಳನ್ನ ಯಾರು ಹಾಕ್ತಾರೆ, ದಯವಿಟ್ಟು ಅಂತಹ ನ್ಯೂಸ್ ಚಾನೆಲ್ಗಳಿಂದ ಆಗಲಿ ನ್ಯೂಸ್ ಪೀಪಲಿಂದ ಆಗಲಿ ದೂರ ಇರೋದನ್ನ ಕಲೀರಿ. ಅಥವಾ ನೀವು ಅಥೆಂಟಿಕ್ ಪ್ರೂಫ್ ಕೇಳಿ. ನೀವು ಹೇಳ್ತಿರೋದೆಲ್ಲ ಇಪ್ಪತ್ತು ವರ್ಷ ಯಾವ ಗ್ರಂಥದ, ಜ್ಯೋತಿಷದ ಯಾವ ಗ್ರಂಥದಲ್ಲಿ ಬಂದಿದೆ? ಇಡೀ ದೇಶದಲ್ಲಿ ಜ್ಯೋತಿಷ ಮೂಲ ಗ್ರಂಥ ಎಷ್ಟು ಪ್ರಿಂಟ್ ಆಗಿದೆ ಅಷ್ಟು ನಮ್ಮ ಮನೇಲಿದೆ. ಎಷ್ಟು ಪ್ರಿಂಟ್ ಆಗಿದೆಯೋ ಆ ಅವೈಲಬಲ್ ಇರಬೇಕಷ್ಟೇ. ಪ್ರಿಂಟ್ ಯಾವುದೋ ನೂರು ವರ್ಷದ ಕೆಳಗಿಂದು ಅಂತಲ್ಲ. ಅವೈಲ ಇವತ್ತಿನ ಮಾರ್ಕೆಟ್ನಲ್ಲಿ ಅವೈಲಬಿಲಿಟಿ ಏನಿದೆ ಸಂಸ್ಕೃತ ಮೂಲ ಗ್ರಂಥಗಳು, because basically I am a Sanskrit professor. ಹಾಗಾಗಿ ಸಂಸ್ಕೃತ ಗ್ರಂಥಗಳು ಏನಿದೆ ಅಷ್ಟು ನನ್ನ ಹತ್ರ ಜ್ಯೋತಿಷಕ್ಕೆ ಸಂಬಂಧಪಟ್ಟಿದ್ದಾಗಲಿ, ವಾಸ್ತು ಆಗಲಿ, ಧರ್ಮಶಾಸ್ತ್ರ ಆಗಲಿ, ವೇದಾಂತ ಆಗಲಿ, ರತ್ನಶಾಸ್ತ್ರ ಜೆಮಾಲಜಿಗೆ ಸಂಬಂಧಪಟ್ಟಿದ್ದಾಗಲಿ ಎಲ್ಲ ಗ್ರಂಥಗಳು ನಮ್ಮ ಮನೇಲಿದೆ. ಸೊ ಹಾಗಾಗಿ ನೀವು ತಂದು ತೋರ್ಸೋದು ನಾನು ಹೇಳ್ತೀನಿ, ಇದು ಇದೆ ಇದು ಇಲ್ಲ ಅಂತ. ಈ Kalki Avatara ಇವಾಗ ಆಗತ್ತೆ ಅನ್ನತಕ್ಕಂತಹ ಮಾತಿದೆಯಲ್ಲ, ಶುದ್ಧ ಸುಳ್ಳು ನನಗೆ ತಿಳಿದ ಮಟ್ಟಿಗೆ. ಇಷ್ಟರ ಮೇಲೆ ನಿಮಗೇನಾದ್ರು ಅಥೆಂಟಿಕ್ ಪ್ರೂಫ್ ನನಗೆ ಕಣ್ಣಿಗೆ ಕಾಣದೆ ನಿಮಗೇನಾದ್ರು ಗೊತ್ತಾಗಿತ್ತು ಅಂದ್ರೆ ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು, ಅಥವಾ ನಾನೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ ಬೇಕಾದ್ರೆ. ನನಗೇನು ಇದಿಲ್ಲ, ಯಾವ ಈಗೋ ಇಲ್ಲ ನನಗೆ. ಈಗೋ ಅನ್ನೋದ್ರೊಳಗೆ ಗೋ ಅನ್ಬೇಕಾ ಯಾವಾಗಲೂ ಅದನ್ನ. ಈಗೋ ಅನ್ನೋದು ಈ ಗೋ, ಇದು ಹೋಗ್ತಾ ಇದು, ಅದು ಹೋದ್ರೆ ನಾವು ನೆಮ್ಮದಿಯಾಗಿರ್ತೀವಿ, ಅದು ಹೋಗ್ಲಿಲ್ಲ ಅಂದ್ರೆ ನಮ್ಮಲ್ಲಿದ್ರೆ ಭಾರಿ ಕಷ್ಟ. ಹಾಗಾಗಿ ಕಡಾಖಂಡಿತವಾಗಿ ಈ ತರ ಈ ಒಂದು ಕಲ್ಕಿಯ ಹುಟ್ಟಿನ ಬಗ್ಗೆ ಇರ್ತಕ್ಕಂತಹ ಒಂದಷ್ಟು ಎಲ್ಲ ರೀತಿಯ ಸಂಶಯ ಒಂದು ಸಂಶಯಗಳಿಗೆ ಅಥವಾ ಪ್ರಶ್ನೆಗಳಿಗೆ ಒಂದೇ ಸತಿ ತೆರೆ ಎಳಿತೀನಿ ನಾನು. ಇನ್ನೂ ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರ ವರ್ಷ ಇದೆ ಬಾಕಿ, ಯಾಕೆ ಇವಾಗಿಂದ ಯೋಚನೆ ಮಾಡ್ತೀರಾ ನೀವು?
ಅದೇ ಕಲಿಯುಗದ ಅಂತ್ಯ ಆರಂಭ.
ಕಲಿಯುಗ ಅಂತ್ಯ ಆಗೋದು ಅವಾಗ, ಕಲಿಯುಗದ ಮೊದಲನೇ ಪಾದದಲ್ಲಿ ಇದೀವಿ ನಾವು ಇನ್ನೂನು. ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ ಕಲಿಯುಗದ ಒಟ್ಟು ಟೋಟಲ್ ಸ್ಪ್ಯಾನ್ ಇರೋದು. ಒಂದು ಲಕ್ಷ ಎಂಟು ಸಾವಿರ ವರ್ಷ ಮೊದಲನೇ ಪಾದ, ಮೊದಲನೇ ಪಾದದಲ್ಲೇ ಒಂದ್ ಲಕ್ಷ ಎಂಟು ಸಾವಿರ ವರ್ಷ ಇದೆ. ಅದರೊಳಗೆ ನಾವು ಕಳೆದಿರೋದು ಕೇವಲ ಐದು ಸಾವಿರ ಚಿಲ್ಲರೆ, ಇನ್ನೂ ಎಷ್ಟು ಬಾಕಿ ಇದೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಒಂದು ಲಕ್ಷ ಮೂರು ಸಾವಿರ ಚಿಲ್ಲರೆ ಬಾಕಿ ಇದೆ ಇನ್ನೂ ಮೊದಲನೇ ಪಾದಕ್ಕೇನೆ.
ಹ್ಮ್.
ಸೊ ನಾವು ಇನ್ ಯಾವತ್ತಿಂದೋ ನಾವು ಯೋಚನೆ ಮಾಡ್ಕೊಂಡು ಇವತ್ತು ಇವತ್ತಿನ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದು ಮೂರ್ಖತನ ಅಂತ ನಾನು ಹೇಳ್ತೇನೆ.